Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆ ಕುಚ್ಚು ಹಾಕೋದಕ್ಕೆ ವಿಡಿಯೋನ ಯಾವ ಥರ ಶೂಟ್ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು ಯಾವ ಥರ ಶೂಟ್ ಮಾಡ್ತೀರಾ ತಿಳಿಸಿ ಅಂತ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋನ ಯಾವ ಥರ ಶೂಟ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಈ ಥರ ಸ್ಟ್ಯಾಂಡ್ ಇದೆ. ಇಲ್ಲಿ ಬಂದು ಈ ಥರ ಕ್ಲಿಪ್ ಥರ ಇರುತ್ತೆ ನೋಡಿ, ಈ ಥರ ಕ್ಲಿಪ್ಪು. ಇಲ್ಲಿ ನಾವು ಫೋನನ್ನು ಹಾಕ್ಕೋಬೋದು. ಇದು ಬಂದು ಸ್ಪ್ರಿಂಗ್ ಥರ ಇರುತ್ತೆ, ನಾವು ಯಾವ ಥರ ಮಣಿಸಿದ್ರೂ ಮಣಿಯುತ್ತೆ ಅದು. ಇಲ್ಲಿ ನೋಡಿ, ಈ ಥರ ಕ್ಲಿಪ್ಪು. ಇದನ್ನು ನಾವು ಎಲ್ಲಿಯಾದರೂ ಕುರ್ಚಿ ಅಥವಾ ಯಾವುದಾದ್ರೂ ಸ್ಟ್ಯಾಂಡ್ಗೆ ನಾವು ಈ ಥರ ಕ್ಲಿಪ್ಪನ್ನು ಹಾಕಿ ಇಲ್ಲಿ ಬಂದು ಫೋನನ್ನು ಇಡ್ಬೋದು. ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ನೋಡಿ, ಈ ಥರ ಇದು ಕ್ಲಿಪ್ ಇದೆಯಲ್ಲ, ಇದನ್ನು ಈ ಥರ ಮಾಡಿ ಈ ಥರ ಇಟ್ಕೋತೀನಿ ನಾನು. ಇದನ್ನು ಈ ಥರ ಕ್ಲಿಪ್ ಇಟ್ಕೊಂಡಾಗ ಇಲ್ಲಿ ನಾವು ಫೋನನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಈ ಥರ ಫೋನನ್ನು ಇದ್ರ ಒಳಗಡೆ ಹಾಕ್ತೀನಿ, ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ. ನೋಡಿ, ಈ ಥರ ಕ್ಲಿಪ್ ಒಳಗಡೆ ಈ ಥರ ಫೋನನ್ನು ಹಾಕಬೇಕು. ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ವಿಡಿಯೋ ಮಾಡ್ಕೊಳ್ಳುವಾಗ ಕೆಳಗಡೆ ಯಾವುದಾದ್ರೂ ಒಂದು ವೈಟ್ ಬಟ್ಟೆನ ಹಾಕ್ಕೋಬೇಕಾಗತ್ತೆ. ಇಲ್ಲಾಂದರೆ ಕೆಳಗಡೆ ಬಂಡೆ ಇರುತ್ತಲ್ಲ, ಡಿಸೈನ್ಗೆ ಅಷ್ಟು ಲುಕ್ ಅನಿಸೋದಿಲ್ಲ. ಈ ಥರ ಏನಾದರೂ ವೈಟ್ ಕಲರ್ದು ಕೆಳಗಡೆ ಹಾಕಿದರೆ ಡಿಸೈನ್ ಮಾಡ್ಕೊಳ್ಳುವಾಗ ಹೈಲೈಟ್ ಅನಿಸುತ್ತೆ, ಕಲರ್ಸ್ ಕೂಡ ಡಾರ್ಕಾಗಿ ಕಾಣಿಸುತ್ತೆ. ಕೆಳಗಡೆ ಬಂಡೆ ಮೇಲೆ ಮಾಡಿಕೊಂಡ್ರೆ ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಥರ ಯಾವುದಾದ್ರೂ ಒಂದು ವೈಟ್ ಬಟ್ಟೆನ ಮಾಡಿಕೊಂಡು ಅಂದರೆ ಕೆಳಗಡೆ ಹಾಕಿ ನೀವು ವಿಡಿಯೋನ ಶೂಟ್ ಮಾಡ್ಕೊಳ್ಳಿ. ನಾನು ನೋಡಿ ಈ ಥರ ಮಾಡ್ಕೋತೀನಿ. ಇದ್ರ ಎಕ್ಸಾಕ್ಟ್ ಇದ್ರ ಕೆಳಗಡೆನೆ ನಾವು ಒಂದು ಸ್ವಲ್ಪ ಒಂದು ಗೇಣಷ್ಟು ಕೆಳಗಡೆಯಿಂದನೇ ನಾವು ಇಷ್ಟಕ್ಕೆ ವಿಡಿಯೋ ಮಾಡ್ಕೋಬೇಕು. ಪೂರ್ತಿಯಾಗಿ ಜಾಸ್ತಿ ಕೆಳಗಡೆ ಮಾಡಿಕೊಂಡ್ರೆ ಇಲ್ಲಿ ಫೋನ್ ಇಲ್ಲಿ ಇಟ್ಟು ನೀವು ಫುಲ್ಲು ಕೆಳಗಡೆಯಿಂದ ವಿಡಿಯೋ ಮಾಡಿಕೊಂಡಾಗ ವಿಡಿಯೋ ಕ್ಲಿಯರಾಗಿ ಕಾಣಿಸೋದಿಲ್ಲ. ಅಂದರೆ ನೀವು ಯಾವ ಥರ ಕುಚ್ಚು ಹಾಕ್ತೀರಾ ಅಂತ ಕಾಣಿಸೋದಿಲ್ಲ. ಇದು ನೋಡಿ, ಈ ಥರ ಸ್ಪ್ರಿಂಗ್ ಥರ ಇರುತ್ತೆ. ನೀವು ಯಾವ ಥರ ಮಣಿಸಿದ್ರೂ ಮಣಿಯುತ್ತೆ ನೋಡಿ. ಈ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇದನ್ನು ಬೇಕಿದ್ದರೆ ನಾನು ನಿಮಗೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಇದನ್ನು ಸ್ಟ್ಯಾಂಡ್ದು ಲಿಂಕು ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಾನು ವಿಡಿಯೋ ಮಾಡೋದು ಈ ಥರ. ಜಾಸ್ತಿ ಜನ ಕಮೆಂಟ್ಸ್ ಮಾಡಿದರೆ ಅಂತ ತೋರಿಸಿದ್ದೀನಿ. ಈ ಕ್ಲಿಪ್ ಬಂದು ತುಂಬಾ ಟೈಟಾಗಿ ಕೂಡುತ್ತೆ. ಇದನ್ನು ನೀವು ಎಲ್ಲಿ ಬೇಕಾದರೂ ಈ ಥರ ಕ್ಲಿಪ್ಪನ್ನು ಹಾಕಿ ಇಲ್ಲಿ ಫೋನನ್ನು ಹಾಕಿ ನೀವು ವಿಡಿಯೋನ ಶೂಟ್ ಮಾಡ್ಕೋಬೋದು. ವಿಡಿಯೋನ ಯಾವ ಥರ ಶೂಟ್ ಮಾಡ್ತೀರಾ ಅಂತ ಕೇಳಿದ್ರಲ್ಲ, ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.